ನಮಸ್ಕಾರ ಶರಣು ಶರಣಾರ್ಥಿ. ನಾನು ಇವತ್ತು ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯಿಂದ ಜಿಲ್ಲೆಯಲ್ಲಿರ್ತಕ್ಕಂಥ ಕಾಳಗಿ ತಾಲೂಕಿನಲ್ಲಿರ್ತಕ್ಕಂಥ ಕಾಳಗಿಯಲ್ಲಿ ಇರ್ತಕ್ಕಂಥ ಕಾಳೇಶ್ವರ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಎರಡು ದೇವಸ್ಥಾನಗಳ ಇಲ್ಲಿ ಬಹಳ ಸುಂದರವಾಗಿ ಮತ್ತು ಇಲ್ಲಿ ನನ್ನ ಹಿಂದ್ಗಡೆ ನಾವು ತಾವು ನೋಡ್ಬೋದು ಎರಡು, ಇದು ಒಂದು ಎದುರುಗಡೆ ಒಂದು ದೇವಸ್ಥಾನ ಇದೆ. ಇದು ಅನಂತ ಪದ್ಮನಾಭನ ದೇವಸ್ಥಾನ ಇದೆ, ಎದುರು ರಾಮಲಿಂಗೇಶ್ವರ ದೇವಸ್ಥಾನ ಇದೆ. ಈ ಒಂದು ಲಿಂಗವನ್ನು ಈ ಒಂದು ಇದನ್ನು ನೋಡಿದರೆ, ಈ ಒಂದು ಮಂದಿರ ನೋಡಿದ್ರೆ ಇಲ್ಲಿ ಆ ರೀತಿ ಏನು ವಾಸ್ತುಶಿಲ್ಪಗಳನ್ನು ಕಾಣ್ತಾ ಇಲ್ಲ, ಏನು ಇದು ಹಾಳಾಗಿದೋ ಗೊತ್ತಿಲ್ಲ. ಬಟ್ ಇಲ್ಲಿ ಇರ್ತಕ್ಕಂಥ ಒಂದು ಅವಶೇಷಗಳನ್ನೇ ನೋಡಿದ್ರೆ ಎಷ್ಟು ಸುಂದರವಾಗಿ ಈ ಒಂದು ನೀರಿನ ಮಧ್ಯೆ ಈ ಇರ್ತಕ್ಕಂಥ ಕೆರೆಯನ್ನು ಪಕ್ಕದಲ್ಲಿ ಏನು ಕಾಳೇಶ್ವರ ದೇವಸ್ಥಾನ ಪಕ್ಕದಲ್ಲಿ ಇರ್ತಕ್ಕಂಥ ಕೆರೆ ಇದೆ, ಆ ಕೆರೆಯಲ್ಲಿ ಆ ಹಳ್ಳದಲ್ಲಿ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಈ ಒಂದು ಅನಂತ ಪದ್ಮನಾಭನ ದೇವಸ್ಥಾನ. ಈ ಒಂದು ದೇವ ಅನಂತ ಪದ್ಮನಾಭ ದೇವಸ್ಥಾನದ ಹೇಗೆ ಅನಂತ ಪದ್ಮನಾಭ ಶೇಷನಾಗದ ಮೇಲೆ ಮಲ್ಕೊಂಡಿದ್ದಾನೆ, ಆ ರೀತಿ ಒಳಗಡೆ ಯಾವುದೇ ರೀತಿಯಿಂದ ಮೂರ್ತಿ ಇಲ್ಲ. ಆದರೂ ಕೂಡ ಇದನ್ನು ಅನಂತ ಪದ್ಮನಾಭನ ದೇವಸ್ಥಾನ ಅಂತಾರೆ. ಆ ಒಂದು ಆ ಒಂದು ಶೇಷನಾಗನ ರೀತಿಯೇ ಇರ್ತಕ್ಕಂಥ ಒಂದು ದೊಡ್ಡದು ಒಂದು ಕಲ್ಲಿದೆ, ಅದ್ರ ಮೇಲೆ ಯಾವುದೇ ರೀತಿಯ ಮೂರ್ತಿ ಇಲ್ಲ. ಅಲ್ಲಿ ಒಂದು ಅನಂತ ಪದ್ಮನಾಭ ದೇವಸ್ಥಾನದ ಆ ದೇವರ ಒಂದು ಆ ವಿಷ್ಣುವಿನ ಒಂದು ಫೋಟೋವನ್ನು ಒಂದು ಫ್ಲೆಕ್ಸ್ನಲ್ಲಿ ಅದರಲ್ಲಿ ಅಂಟಿಸಿದ್ದಾರೆ. ಇಲ್ಲಿ ನೋಡ್ರಿ, ಈ ರೀತಿ ಇರ್ತಕ್ಕಂಥ ಒಂದು ಫೋಟೋ. ಇಲ್ಲಿ ಒಳಗಡೆ ಇರ್ತಕ್ಕಂಥ ಈ ಒಂದು ಗುಡಿಯ ಒಳಗಡೆ ಗರ್ಭಗುಡಿಯ ಚಿತ್ರಣ. ಮತ್ತು ಜೊತೆಗೆ ಈ ಸುತ್ತ ಇರ್ತಕ್ಕಂಥ ಏನು ಹೊಂಡ ಅಂತಾರಲ್ಲ, ಆ ಥರ ಈ ಒಂದು ನೀರಿನಲ್ಲಿ ಅಲ್ಲಿ ನೋಡ್ಬೋದು ತಾವು ಹೆಂಗೆ ನೀರಿನಲ್ಲಿ ಬುಗ್ಗಿ ಬರುತ್ತೆ. ಇದು ಭಾಳ ಕಾಳಗಿಯಲ್ಲಿಯೇ ಈ ಒಂದು ಕೆರೆಯಲ್ಲಿ ಕಾಣ್ತಕ್ಕಂಥ ಒಂದು ಚಮತ್ಕಾರ ಅಂತಂದರೆ ಇಲ್ಲಿ ಬುಗ್ಗಿಗಳು ಇಲ್ಲಿ ಇದಕ್ಕೆ ಅದಕ್ಕೆ ಈ ಬುಗ್ಗಿ ಕಾಳೇಶ್ವರ ಕೂಡ ಅಂತ ಈ ಈ ಮಂದಿರಕ್ಕೆ ಹೆಸರು ಬಂದಿದೆ. ಅದಕ್ಕೆ ಇಲ್ಲಿ ಬುಗ್ಗಿಯ ಭಾಳ ವಿಷಯ ಒಂದು ಚಮತ್ಕಾರವನ್ನು ಈ ನಾವು ಈ ಒಂದು ಕಾಳೇಶ್ವರನ ದೇವಸ್ಥಾನದಲ್ಲಿ ಕಾಣ್ಬೋದು. ಇಲ್ಲಿ ಇದು ಈ ಮತ್ತೆ ಜೊತೆ ಇದು ನೋಡಿ ಎಷ್ಟು ಸುಂದರವಾಗಿ ಒಂದು ಚಿತ್ರಣವಿರ್ತಕ್ಕಂಥ ಈ ಒಂದು ಸಂರಕ್ಷಣೆ ಮಾಡಿ ಎಷ್ಟು ಚೆನ್ನಾಗಿ ನೀರಿನಲ್ಲಿ ಈ ಒಂದು ಮಂದಿರದ ಪರಿಸರವನ್ನು ಕೂಡ ಇಲ್ಲಿಯ ದೇವಸ್ಥಾನ ಮಂಡಳಿದವರು ಭಾಳ ಚೆನ್ನಾಗಿ ಇಟ್ಟಿದ್ದಾರೆ. ಈ ರೀತಿ ಮತ್ತೆ ಜೊತೆಗೆ ತಮಗೆ ರಾಮಲಿಂಗೇಶ್ವರ ದೇವಸ್ಥಾನದ ಕೂಡ ಪರಿಚಯ ಮಾಡಿಕೊಡ್ತೇನೆ.
ಇದು ರಾಮಲಿಂಗೇಶ್ವರ ದೇವಸ್ಥಾನ. ಇಲ್ಲಿ ನೋಡಿ, ಇದು ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಕೂಡ ಈ ಒಂದು ಇದರ ಒಂದು ಫ್ರೇಮ್ ಇದೆ, ಎಷ್ಟು ಸುಂದರವಾಗಿ ಕೆತ್ತನೆಯನ್ನು ಮಾಡಿರ್ತಕ್ಕಂಥ ಒಂದು ಫ್ರೇಮ್ ನೋಡ್ಬೋದು ನಾವಿಲ್ಲಿ. ಸುಂದರವಾಗಿರ್ತಕ್ಕಂಥ ಶಿಲ್ಪಕಲೆ, ಚಿತ್ರಕಲೆ, ಈ ಒಂದು ನಾವು ಯಾವ ರೀತಿ ಒಂದು ಚೈನ್ ಇರುತ್ತೆ ಆ ರೀತಿಯೇ ಕಟಿಂಗ್ ಮಾಡಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಕಲಾಕೃತಿಗಳು. ಮತ್ತು ಇಲ್ಲಿ ಜೊತೆಗೆ ಇಲ್ಲಿ ಶಿವ ಮತ್ತು ಶಿವನ ಆರಾಧನೆ ಮಾಡ್ತಕ್ಕಂಥವ್ರು, ಮತ್ತು ಇಲ್ಲಿ ನೃತ್ಯಗಳು ಮತ್ತು ಯುದ್ಧದ ಒಂದು ಚಿತ್ರಣವನ್ನು ಕೂಡ ಈ ಒಂದು ಕಲ್ಲಿನಲ್ಲಿ ಕೂಡ ನೋಡ್ತೀವಿ. ಮತ್ತು ಜೊತೆಗೆ ಎರಡು ಸರ್ಪಗಳ ಒಂದು ಒಂದು ಈ ಒಂದು ಕ ಸರ್ಪದ ಕಲ್ಲು ಕಡನು ಈ ಒಂದು ಮಂದಿರದಲ್ಲಿ ನೋಡ್ತೇವೆ ಇದರ ಎದುರುಗಡೆ. ಮತ್ತು ಇದರಲ್ಲಿ ಇದರಲ್ಲಿ ಇರ್ತಕ್ಕಂಥ ಮ್ಯಾಟನ್ನು ನೋಡಿದ್ರು ಕೂಡ ಎಷ್ಟು ಸುಂದರವಾಗಿ ಇಲ್ಲಿ ಶಂಖ ಮತ್ತು ಎರಡು ಏನು ಎರಡು ಕಮಲದ ಹೂವಿನ ಮೊಗ್ಗೆಗಳನ್ನು ಒಂದು ಕಲಾಕೃತಿಯಲ್ಲಿ ಕೆತ್ತನೆ ಮಾಡಿದ್ದು ಇದೊಂದು ಸುಂದರವಾಗಿರ್ತಕ್ಕಂಥ ಇದೊಂದು ಮ್ಯಾಟು. ಮತ್ತು ಜೊತೆಗೆ ಇದು ಒಳಗಡೆ ಒಂದು ಶಿವಲಿಂಗ, ಇದರ ಸೀಲಿಂಗ್ ಕೂಡ ಇದರದ್ದು ಯಾವುದೇ ರೀತಿಯಿಂದ ಗೋಪುರ ಕೂಡ ಒಂದು ಅವನತಿ ಸ್ಥಿತಿಯಲ್ಲಿದೆ, ಏನು ಕಲ್ಲುಗಳ ಮೇಲೆ ನಿಂತಿದೆ. ಈ ಒಂದು ಮಂದಿರ ಕೂಡ ಇಲ್ಲಿ ಕೂಡ ಶಿವಲಿಂಗ, ಇದನ್ನು ರಾಮಲಿಂಗೇಶ್ವರ ಅಂತ ಕರೀತಾರೆ. ಹೀಗೆ ಹತ್ತು ಹಲವು ವಿಷಯಗಳು. ಸೂರ್ಯನಾರಾಯಣನ ಗುಡಿ ಇದೆ. ಸೂರ್ಯನಾರಾಯಣ ಗುಡಿಯಲ್ಲಿರ್ತಕ್ಕಂಥ ಒಂದು ಬ್ರಹ್ಮಸೂತ್ರ ಇರ್ತಕ್ಕಂಥ ಶಿವಲಿಂಗ ಕೂಡ ಅಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಶಿವಲಿಂಗ ನಾವು ಅಲ್ಲಿ ನೋಡ್ಬೋದು. ಹೀಗೆ ಹತ್ತು ಹಲವು ವಿಶೇಷಗಳನ್ನು ಇರ್ತಕ್ಕಂಥ ಈ ಒಂದು ಸುಕ್ಷೇತ್ರ ಕಾಳಿಗೆ ನಮ್ಮ ಭಾಗದ ದಕ್ಷಿಣ ಕಾಶಿ ಅಂತ ಕರಿತೀವಿ. ಅಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಇಂಥ ಒಂದು ಕ್ಷೇತ್ರ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿದೆ. ಈಗ ಬಹಳಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಈ ಒಂದು ಸ್ಥಳಕ್ಕೆ ತಾವೆಲ್ಲ ಕೂಡ ಬಂದು ಈ ಒಂದು ಪವಿತ್ರವಾಗಿರ್ತಕ್ಕಂಥ ಪ್ರೇಕ್ಷಣ ಅಂತ ಸ್ಥಳದಲ್ಲಿ ಬಂದು ಆ ಶಿವನ ಆಶೀರ್ವಾದನ ಪಡಿಬೇಕು ಅಂತಕ್ಕಂಥ, ಆ ಶಿವನ ಕೃಪೆಗೆ ಪಾತ್ರ ಆಗ್ಬೇಕಂತ ಹೇಳ್ತಾ ಈ ಒಂದು ಮಂದಿರದ ಸಂಕ್ಷಿಪ್ತ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಧನ್ಯವಾದಗಳು.